ಕಾಲಜ್ಞಾನಿ ಕೈವಾರ ತಾತಯ್ಯನವರ ಒಂದು ಜಯಂತೋತ್ಸವವನ್ನು ಸರ್ಕಾರದ ವತಿಯಿಂದ ನಿನ್ನೆ ಮೊದಲನೇ ಬಾರಿಗೆ ಈ ಸರ್ಕಾರ ಬಂದ ಮೇಲೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿತು ಇದ್ರ ಹಿಂದೆ ಘೋಷಣೆ ಮಾಡಿದಂತಹ ಸರ್ಕಾರ ಬಿ ಜೆ ಪಿಯಲ್ಲಿ ಸರ್ಕಾರ ಇದ್ದಾಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಜೆಟಲ್ಲಿ ಘೋಷಣೆ ಮಾಡಿ ಇದಕ್ಕೆ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಬ್ಯಾಂಕ್ವೆಟ್ ಹಾಲಲ್ಲೇ ಕೂಡ ಭಾಳ ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ಕೂಡ ನಡೆಯಿತು ನಿನ್ನೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಸಿನ ಎಮ್ ಎಲ್ ಸಿಗಳಾದಂತಹ ಮಾಜಿ ಮಂತ್ರಿಗಳಾದಂಥ ಎಮ್ ಆರ್ ಸೀತಾರಾಮ್ ಅವರು ಬಂದರು ಅವ್ರು ಬಂದು ಅನಿವಾರ್ಯ ಕಾರಣ ಕಾ ಕಾರಣಗಳಿಂದ ಅವರು ಬೇರೆ ಮದುವೆ ಕಾರ್ಯಕ್ರಮದಲ್ಲಿ ಇದ್ದಾಗ ಅವರು ಭಾಷಣ ಮಾಡಿ ಹೊರಟರು ಅದಾದ ಮೇಲೆ ಬೇರೆ ಭಾಷಣ ಮಾಡ್ತಿದ್ದಾಗ ಇವರ ಒಂದು ಟರ್ಮ್ ಬಂದಾಗ ಭಾಷಣ ಮಾಡ್ತಿದ್ದಾಗ ಯಾರೆಲ್ಲ ಬಿ ಜೆ ಪಿನ ಗುಣಗಾನ ಮಾಡ್ತಾ ಇದ್ದೀರಾ ಅದಾದಮೇಲೆ ಯಾರ ಅಪ್ಪೊಂದು ಇದು ಸಿದ್ದರಾಮಯ್ಯ ಸಹ ನನ್ನ ಸರ್ಕಾರ ಅದು ಇದು ಹೇಳಿ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ರು ಜನ ಕೂಡ ಅಲ್ಲಿ ಸಭಿಕರು ಕೂಡ ಒಂದು ಸ್ವಲ್ಪ ಆಕ್ರೋಶಗೊಂಡ್ರು ಯಾಕೆ ಈ ಥರ ಈ ಟೋನಲ್ಲಿ ಮಾತಾಡ್ತಾ ಇದ್ದಾರೆ ಇದೊಂದು ತಾತಯ್ಯನವರ ಜಯಂತಿಯಲ್ಲಿ ಇಡೀ ದೇ ಸಮುದಾಯ ಬಹಳ ಸಂತೋಷದಿಂದ ಇರೋ ಟೈಮಲ್ಲಿ ಯಾಕೆ ಹಿಂಗೆ ಬಿಹೇವ್ ಮಾಡ್ತಾ ಇದ್ದೀರ ಅಂಥೇಳಿ ಜನ ಕೂಡ ಕೂಗೋಕ್ಕೆ ಶುರು ಮಾಡಿದ್ರು ಅವರು ಯಾವಾಗ ಅವರು ಒಂದು ಪ ಲಕ್ಷ್ಮಣ ರೇಖೆ ಕ್ರಾಸ್ ಮಾಡಿದ್ರು ನಾನು ಮಧ್ಯದಲ್ಲಿ ಬಂದು ಮಾತಾಡುವಂಥ ಪರಿಸ್ಥಿತಿ ಬಂತು ನಾನು ಹೇಳಿದೆ ನಾನು ಬಿ ಜೆ ಪಿಯ ಇಲ್ಲಿ ಕೂತಿದ್ದೀನಿ ನಾನು ಕೂತ್ಕೋಬೇಕಾ ಬೇಡವಪ್ಪ ಅಂತ ಹೇಳಿದೆ ಸಣ್ಣದಾಗಿ ಯಾವಾಗೋ ಮಾತಾಡಿದಾಗ ಯಾರೋ ಭಾಷಣ ಮಾಡಿದಾಗ ಯಾರೋ ಮಾಡಿದಾಗ ಇಲ್ಲ ಎದುರುಗಳೇ ಇರೋರು ಇದನ್ನು ಮಾಡಿರೋದು ಯಾರು ಅಂತ ಹೇಳಿ ಹೇಳಿದಾಗ ಒಂದು ಗುಣಗಾನ ಮಾಡಿರ್ಬೋದು ನಾನು ಇಲ್ಲ ಅಂತ ಹೇಳಲ್ಲ ಇದು ಬಸವರಾಜ ಬೊಮ್ಮಾಯಿ ಅವರು ಅನೌನ್ಸ್ ಮಾಡಿದ್ದು ಯಾವುದೋ ಒಂದು ಸಮುದಾಯಕ್ಕೆ ಏನಾಗುತ್ತೆ ಅಂದರೆ ಅಲ್ಲಿ ಕೂತಿದ್ದವರೆಲ್ಲರೂ ಕೂಡ ಯಾವುದೋ ಪಕ್ಷದಲ್ಲಿ ಗುರುತಿಸ್ಕೊಂಡಂಥವ್ರಲ್ಲ ಅಲ್ಲಿ ಕೂತಿದ್ದಂಥವರು ಸಭಿಕರಿದ್ದರು ಅವರು ಪಕ್ಷಾತೀತವಾಗಿ ಕೂತಿದ್ದರು ಪಕ್ಷಕ್ಕೆ ಸೀಮಿತವಾಗಿದ್ದಂಥವರು ಜನ ಬಂದು ಸಮುದಾಯದವರು ಅವರು ಯಾವ ಸರ್ಕಾರ ಯಾವ ಮುಖ್ಯಮಂತ್ರಿ ಏನು ಕೊಡುಗೆ ಕೊಟ್ಟಿದ್ದಾರೆ ಅದನ್ನು ಹೇಳ್ತಾರೆ ಅದನ್ನು ಹೇಳ್ತಿದ್ರೆ ನಿನ ಕೋಪ ಬಂದರೆ ನಾನೇನು ಮಾಡೋಕ್ಕಾಗುತ್ತೆ ಇವತ್ತು ತ್ರೀ ಎ ಇಂದ ಟು ಎ ಇವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೂರ ಮೂರು ಜಾತಿಗಳು ಈ ಟು ಇರುತ್ತೆ ಅದರಲ್ಲಿ ಬಲಿಜ ಸಮುದಾಯ ಕೂಡ ಇರ್ತದೆ ವಿನಾಕಾರಣ ಯಾವುದೇ ಒಂದು ರಿಪೋರ್ಟ್ ಇಲ್ದಿರ ಕಾಂಗ್ರೆಸ್ ಸರ್ಕಾರ ಅವತ್ತು ಬಲಿಜ ಸಮುದಾಯವನ್ನು ತ್ರೀಗೆ ಹಾಕುತ್ತೆ ಯಾವ ಕಾರಣ ಕೊಟ್ರಿ ಇವತ್ತು ನೀನು ಉತ್ತರ ಕೊಡು ನೀನು ಯಾರು ಪ್ರದೀಪ್ ಈಶ್ವರವರು ಮತ್ತು ಕಾಂಗ್ರೆಸ್ನ ನಾಯಕರು ಕೊಡಿ ಅದಾದ ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಮೇಲೆ ಒಂದು ನಮ್ಮ ಸಮುದಾಯಕ್ಕೆ ತ್ರೀಯಿಂದ ಟು ಎಯನ್ನು ಅಟ್ಲೀಸ್ಟು ಒಂದು ಎಜುಕೇಷನ್ಗೆ ಕೊಟ್ಟಿದ್ದಾರೆ ಇವತ್ತು ಇಡೀ ಸಮುದಾಯ ಚುರುಣೆಯಾಗಿದೆ ಇವತ್ತು ಲಕ್ಷಾಂತರ ಮಕ್ಕಳು ಡಾಕ್ಟರ್ಗಳಾಗಲಿ ಇಂಜಿನಿಯರ್ಗಳಾಗಲಿ ಎಲ್ಲವರು ಆಗಿ ಭಾಳ ಸಂತೋಷದಿಂದಾರೆ ಇವತ್ತು ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದರೂ ಕೂಡ ಜನ ಇವತ್ತು ಮ ಯಾರಿಗ ಎಮ್ ಬಿ ಬಿ ಎಸ್ ಸೀಟ್ ಸಿಕ್ಕಿದ್ದು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದ್ದು ಎಲ್ಲರಿಗೂ ಕೂಡ ಸೀಟ್ ಸಿಕ್ಕಿದ್ದು ಎಲ್ಲರೂ ಕೂಡ ಯಡಿಯೂರಪ್ಪನವ್ರು ತಿಳ್ಕೊಳ್ತಾರೆ ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಂತ ತಿಳ್ಕೊಳ್ತಾರೆ ಗುಡುಗಾನ ಮಾಡ್ತಾರೆ ತಪ್ಪೇನಿದೆ ತಾತಯ್ಯನ ಜಯಂತಿ ಮಾಡಬೇಕು ಅಂತೇಳಿ ಭಾಳ ವರ್ಷಗಳಿಂದ ಕಲಿಸಿತ್ತು ಇವತ್ತು ಸರ್ಕಾರದ ವತಿಯಿಂದ ಆಗಿದೆ ಜನರಿಗೆ ಬಹಳ ಖುಷಿ ಇದೆ ಅದಕ್ಕೆ ಇವತ್ತು ಬ್ಯಾಂಕ್ ಬಟ್ಟಲ್ಲಿ ಹಾಲಲ್ಲಿ ಆದಾಗ ನನಗೂ ಕೂಡ ಭಾಳ ಸಂತೋಷ ಆಯಿತು ತಾತಯ್ಯ ಒಂದು ಕಾಲಜ್ಞಾನಿ ಒಂದು ಇನ್ನೂರ ತೊಂಬತ್ತೊಂಬತ್ತು ವರ್ಷಗಳ ಜಯಂತಿಯನ್ನು ಮಾಡುವಾಗ ಇಷ್ಟು ಒಳ್ಳೆಯ ಒಂದು ಜ್ಞಾನಿಯದು ಒಂದು ವಿಧಾನಸೌಧದಲ್ಲಿ ಕೂಡ ಆಗ್ತಾಯಿದೆ ಅಂತೇಳಿ ನನಗೆ ಭಾಳ ಸಂತೋಷ ಕೂಡ ಆಯಿತು ಅದೇ ರೀತಿ ರವೀಂದ್ರ ಕಲಾಕ್ಷೇತ್ರ ಆದ ಕೂಡ ಮನ್ನ ಆದಾಗ ಕೂಡ ಸಂತೋಷ ಆಯಿತು ಆವತ್ತು ಮಂದು ಸಡನ್ನಾಗಿ ಎದ್ದು ನಿಂತು ಮಾತಾಡ್ತಾರೆ ಹಾಗೆ ಇವತ್ತು ನಮ್ಮ ಸಮುದಾಯಕ್ಕೆ ಕೈವಾರ ತಾತಯ್ಯನವರ ಒಂದು ಒಂದು ಜಯಂತಿ ಜೊತೆಗೆ ನಮ್ಮ ಕೈವಾರ ತಾತಯ್ಯನವರ ಒಂದು ಸಂಶೋಧನಾ ಕೇಂದ್ರವನ್ನು ಕೂಡ ಮಾಡಬೇಕು ಅಂತ ಹೇಳಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ ಇದ್ರ ಜೊತೆಗೆ ಸಮುದಾಯಕ್ಕೆ ಒಂದು ಅಭಿವೃದ್ಧಿಯ ಒಂದು ಮಂಡಳಿಯನ್ನು ಕೂಡ ಆಗಬೇಕು ಅಂತೇಳಿ ಒಂದು ಘೋಷಣೆ ಕೂಡ ಮಾಡಿದರು ನಾನು ಹೇಳುವಂಥದ್ದು ಪ್ರದೀಪ್ ಈಶ್ವರ್ ಅವ್ರಿಗೆ ನೀವು ಇಷ್ಟೊಂದು ಆವೇಶ ಇರೋದು ಮೊದಲನೇದಾಗಿ ಇವಾಗ ತಾತಯ್ಯನ ಜಯಂತಿ ನಾವು ಮಾಡಿದ್ದೀವಿ ತ್ರೀ ಎ ಇಂದ ಟು ಎ ಎಜುಕೇಷನ್ಗೆ ನಾವು ಮಾಡಿದ್ದೀವಿ ನೀವು ಇವತ್ತು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು ತಾತಯ್ಯನ ಒಂದು ಸಂಶೋಧನಾ ಕೇಂದ್ರಗೆ ಒಂದು ಐದು ಕೋಟಿ ಸರ್ಕಾರದಿಂದ ಡೆಪಾಸಿಟ್ ಇಡಿಸಿ ಅದಕ್ಕೆ ಒಂದು ಸಂಶೋಧನಾ ಕೇಂದ್ರ ಮಾಡಿ ಅದ್ರ ಬಗ್ಗೆ ಸಂಶೋಧನೆ ಮಾಡಿ ಅಭಿವೃದ್ಧಿ ಮಂಡಳಿಗೆ ಒಂದು ಮುನ್ನೂರು ಕೋಟಿನೂ ನಾನ್ನೂರು ಕೋಟಿನೂ ಇಟ್ಟು ದ ರಾಜ್ಯದಲ್ಲಿರುವಂಥ ಬಲ್ಜ ಬಳಿ ಒಂದು ಅನುಕೂಲ ಆಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಈ ಆವೇಶದ ಮಾತುಗಳನ್ನು ಬಿಡಿ ರಾಜ್ಯದಲ್ಲಿ ಎಲ್ಲೇ ಹೋದರೂ ಕೂಡ ಈ ಸಮುದಾಯಕ್ಕೆ ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು ಭಾರತೀಯ ಜನತಾ ಪಾರ್ಟಿ ಅದು ಸನ್ಮಾನ್ಯ ಯಡಿಯೂರಪ್ಪನವರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಗುಣಗಾನ ಮಾಡ್ತಾರೆ ಅದನ್ನು ನೀವು ಸ್ವೀಕಾರ ಮಾಡಲೇಬೇಕಾಗುತ್ತೆ ಯಾಕೆ ಅಂತ ಹೇಳಿದ್ರೆ ಇವತ್ತು ನಿಮ್ಮ ತ್ರೀ ಎ ಇಂದ ಟು ಎ ಟು ಎಂದ ತ್ರೀ ಎಗೆ ವಿನಾಕಾರಣ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ